Chikkaballapur ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಉತ್ತಮವಾಗಿ ಆಗಿದ್ದು ರೈತರು ಸಂತಸದಲ್ಲೇ ಇದ್ರು. ಆದರೆ ಆಗಸ್ಟ್ ತಿಂಗಳಿನಿಂದಲೇ ಮಳೆ ಬೀಳುವ ಪ್ರಮಾಣ ಕಡಿಮೆಯಾಗಿದ್ದು ಇದರಿಂದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಬಿತ್ತನೆ ಮಾಡಿರುವ ಬೆಳೆಗಳು ಸೊರಗ್ತಾ ಇವೆ. ಸದಾ ಬರಗಾಲಕ್ಕೆ ತುತ್ತಾಗಿರುವ ಬಾಗೇಪಲ್ಲಿ, ಗುಡಿಬಂಡೆ ಭಾಗಗಳ ರೈತರಿಗೆ ಇದು ಮತ್ತಷ್ಟು ಆಘಾತ ತಂದಿದೆ. ಕಳೆದ ಒಂದು ತಿಂಗಳಿನಿಂದ ಮಳೆ ಬಾರದ ಹಿನ್ನೆಲೆ ಜೋಳ, ನೆಲಗಡಲೆ, ರಾಗಿ ಸೇರಿದಂತೆ ಹಲವು ಬೆಳೆಗಳು ಒಣಗಿ ಕಮರಿ ಹೋಗ್ತಿವೆ. ಗುಡಿಬಂಡೆ ತಾಲೂಕಿನ ಬೀಚಗಾನಹಳ್ಳಿ, ಸೋಮೇನಹಳ್ಳಿ, ತಿರುಮಣಿ ಸೇರಿದಂತೆ ಗುಡಿಬಂಡೆ ತಾಲೂಕಿನಲ್ಲಿ ಮಳೆಯಿಲ್ಲದೆ ಬೆಳೆಗಳು ಸೊರಗ್ತಾ ಇದ್ದು, ಸಾಲ ಸೋಲ ಮಾಡಿಕೊಂಡು ಬೆಳೆದಿದ್ದ ಬೆಳೆಗಳು ಒಣಗುವ ಹಂತಕ್ಕೆ ಬಂದಿರೋದ್ರಿಂದ ಇಲ್ಲಿನ ರೈತರು ಕಂಗಾಲಾಗಿದ್ದಾರೆ.
ಈಗೇನು ನಮಗೆ ಮುಂಗಾರು ಮಳೆ ಬರ್ತದಂತ ಹೇಳ್ಬಿಟ್ಟು ನಾವು ಎಷ್ಟೋ ಕಡೆ ಸಾಲ ಮಾಡಿ ಬೆಳೆ ಇಟ್ಟಿದ್ವಿ. ಅದೇ ರೀತಿ ಈಗ ಜೋಳ ಹಾಕಿದ್ವಿ, ರಾಗಿ, ಕಡಲೆಕಾಯಿ, ತೊಗರಿ. ಈ ಒಂದು ಪ್ರಯತ್ನದ ಫಲವಾಗಿ ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬಂದಿಲ್ಲ ಎಂಬ ನಾಣ್ಣುಡಿಯಂತೆ ಈಗೇನು ನಮಗೆ ಒಂದು ತಿಂಗಳಿಂದ ಮಳೆ ಇಲ್ಲದ್ರಿಂದ ನಾವು ಸಾಲ ಮಾಡಿರೋ ದುಡ್ಡು ನಮ್ಗೆ ವಾಪಸ್ ಬರ್ತಾ ಇಲ್ಲ. ಈಗ ನಮ್ಗೆ ಒಂದು ತಿಂಗಳಿಂದ ಮಳೆ ಕೈ ಕೊಟ್ಟಿದೆ. ಈಗ ಮಳೆ ಬಂದ್ರೂ ಸಹ ಬೆಳೆ ಆಗಲ್ಲ. ಈ ಒಂದು ನಿಟ್ಟಿನಲ್ಲಿ ಈಗ ನಾವು ಇನ್ಸೂರೆನ್ಸ್ ಮಾಡಿಸ್ತೀವಿ, ಬೆಳೆ ವಿಮೆ ಅಂತ ಮಾಡಿಸ್ತೀವಿ. ಅದು ಕೆಲವೇ ವ್ಯಕ್ತಿಗಳಿಗೆ ಬರ್ತದೆ ವಿನಃ ಪೂರ್ತಿ ಜನರಿಗೆ ಆ ಇನ್ಸೂರೆನ್ಸ್ ಅಮೌಂಟು ಬರೋದಿಲ್ಲ. ಇದು ಕೃಷಿ ಇಲಾಖೆ ನಮ್ಮ ಕಡೆ ಉತ್ತಮ ಬೆಳೆ ಆಗ್ತದೆ ಅಂತ ಸರ್ಕಾರಕ್ಕೆ ವರದಿ ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಗುಡಿಬಂಡೆ ಗಡಿ ಭಾಗದಲ್ಲಿ ಇರೋದ್ರಿಂದ ಸರ್ಕಾರ ಎಚ್ಚೆತ್ತುಕೊಂಡು ಈಗ ರೈತರಿಗಾಗ್ಬೋದು, ಬಡವ್ರಿಗಾಗ್ಬೋದು, ಈಗ ಬೆಳೆ ವಿಮೆ ಇನ್ಸೂರೆನ್ಸ್ ಕೂಡಲೇ ಎಲ್ಲ ವರ್ಗದವ್ರಿಗೂ ಅದನ್ನು ನಾವು ಸರ್ಕಾರ ಮಂಜೂರು ಮಾಡಿಕೊಡ್ಬೇಕು.
B Manjunath, ENEWS TV, Gudibande.